Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ನಾವು ಟೆಂಪಲ್ಗೆ ಹೋಗ್ತೀವಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಇವಾಗ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ತುಂಬ ಜನ ಹೇಳ್ತಾ ಇದ್ರಿ, ನಿನ್ನೆ ವಿಡಿಯೋ 8 ಗಂಟೆಗೆ 8:30ಗೇನೋ ಹಾಕ್ಬಿಟ್ಟಿದ್ದೆ, ಹಾಗೆ ಇವತ್ತು ತುಂಬ ಬೇಗ ಹಾಕಿದ್ದೀರಾ ಅಂತ. ನಮ್ಮ ಮಮ್ಮಿ ಬೈತಾರೆ, ಬೇಗ ಎದ್ದು ರೆಡಿಯಾಗಿಬಿಡೋಣ ಅಂದ್ಬಿಟ್ಟು ನಾನೇ ಎದ್ದೆ. ನಮ್ಮ ಮಮ್ಮಿ ನೋಡಿದ್ರೆ ನೀನು 10 ಗಂಟೆಗೆಲ್ಲ ಎದ್ದೇಳೋದು, ಸೊ ಲೇಟಾಗಿ ಹೋಗೋಣ ಅಂತ ಅಂತಿದ್ರು. ಅಲ್ಲಿ ಪೂಜೆ ಎಲ್ಲ ಶುರುವಾಗೋದೇ 12, 12:30 ಮೇಲೇ ಶುರುವಾಗೋದು. ಅಲ್ಲಿ ಉತ್ಸವ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅದು ಮಧ್ಯಾಹ್ನ ಚೆನ್ನಾಗಿರುತ್ತೆ. ಅದು ಬೆಳಗ್ಗೆ ಎಲ್ಲ ನಾರ್ಮಲ್ ಹೋಗಿ ಪೂಜೆ ಮಾಡ್ಕೊಂಡು ಬರೋದು ಅಷ್ಟೇ ಇರುತ್ತೆ. ಮಧ್ಯಾಹ್ನ ಆದರೆ ಉತ್ಸವ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿರ್ತಾರೆ. ಅಲ್ಲಿ ಆ ದೇವ್ರಿಗೇನೆ ನಮ್ಮ ಡ್ಯಾಡಿ ಹೆಣ್ಮಗು ಆದರೆ ಅದೇನೋ ಅಂದ್ಬಿಟ್ಟು ಹರಕೆ ಮಾಡ್ಕೊಂಡಿದ್ರಂತೆ ನಮ್ಮ ಮಮ್ಮಿ ಪ್ರೆಗ್ನೆಂಟಲ್ಲಿ. ಸೊ ಹಾಗೆ ಆ ದೇವರ ಆಶೀರ್ವಾದದಿಂದನೇ ನಾನು ಹುಟ್ಟಿರೋದು. ಸೊ ಯಾವ ಟೆಂಪಲ್ಲು ಏನು ಅಂತ ನಿಮಗೂ ತೋರಿಸ್ತೀನಿ ಬನ್ನಿ. ಇವಾಗ ಬೂಕನಕೆರೆಗೆ ಹೋಗಿ ಅಲ್ಲಿಂದ ಒಂದು 10 ಮಿನಿಟ್ಸ್ ಅಷ್ಟೇ ಅಲ್ಲಿಂದ ಹೋಗ್ತೀವಿ. ಮಾಮಂಗೆ ಕಾಲ್ ಮಾಡಿ ಹೇಳಿದ್ದೀವಿ, ರೆಡಿಯಾಗಿರಿ, ಎಲ್ಲ ಒಟ್ಟಿಗೆ ಹೋಗೋಣ ಅಂತ. ಸೊ ಇವಾಗ ಹೊರಟ್ವಿ ನಾವು. ಆ್ಯಂಡ್ ಇದು ಒಂದು ರೀಲ್ಸ್ ಮಾಡಬೇಕಿತ್ತು, ಮಾಡಿದೆ. ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ dress? L size guys, S size ಇದ್ದವಳು, ಎಸ್ ಅಲ್ಲ XS size ಇದ್ದವಳು ಎಲ್ ಸೈಜಿಗೆ ಬಂದ್ಬಿಟ್ಟಿದ್ದೀನಿ ಇವಾಗ. ಅಂದರೆ ಮುಂದೆ ಆಗಲ್ಲ, ಆ ಕಡೆ ಈ ಕಡೆ ಸ್ವಲ್ಪ ಲೂಸ್ ಆಗುತ್ತೆ, ಮುಂದೆ ನೋಡೋಕೆ ಹೋದರೆ ಆಗೋದೇ ಇಲ್ಲ. ಅದಕ್ಕೋಸ್ಕರ ಸ್ವಲ್ಪ ದೊಗ್ಲೇನೆ ಇರಲಿ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಬನ್ನಿ ಮಮ್ಮಿ, ಕಾರ್ ತೆಗಿಬೇಕು ನೀನು.
ಕೊಡು ಗುತ್ತಿ.
ಬಾಪು.
ಕಾರ್ ಒಳಗೆ ಕನ್ನ ಚಪ್ಲಿ ಕಾರಲ್ಲೇ ಅದು.
ಬಟ್ಟೆ ಹರಿದೋಯ್ತದೆ.
ಬೇಡ, ಅವಾಗ ನಿಂತ್ಕೋಬಾರ್ದು.
ಯಾವನು ಏನೇನೋ ಅನ್ಬೇಡ ಮಮ್ಮಿ, ಅವ್ರು ಯಾರು ನಂಗೆ ಸಂಬಂಧವೇ ಇಲ್ಲ. ಸೊ ಎಸ್ ಗೈಸ್, ಇವಾಗ ನಾವು ಬೂಕನಕೆರೆಗೆ ಹೊರಟ್ವಿ. ಮಮ್ಮಿ ಪುರದಲ್ಲಿ ಎಲ್ಲಿ? ಹಾಂ, ನಮ್ಮ ಡ್ಯಾಡಿ ಕೆಲ್ಸಕ್ಕೆ ಕಳಿಸ್ಬಿಟ್ಟೈತೆ.
ಫೋನ್ ಮಾಡ್ತಾರೆ.
ನಮ್ಮ ಮಮ್ಮಿ ಹೆಂಗೋ ಪಾಪ ಬರೋದು, ನಾಳೆ ದೇವಸ್ಥಾನಕ್ಕೆ ಹೋಗೋಣ ಅಂತಿದ್ರೆ ಉಳ್ಕೊ ಅಂದ್ರೆ ಉಳ್ಕೊಬಿಡ್ತಾರೆ. ನಮ್ಮ ಮಮ್ಮಿ ಏನೂ ಹೇಳಿಲ್ಲ, ಬೈದ್ಬಿಟ್ಟು ಕಳಿಸ್ಬಿಟ್ಟೈತೆ.
ದೇವಸ್ಥಾನಕ್ಕೆ ಹೋಯ್ತಾ ಇದು ಅಕ್ಕಿ. ಅಲ್ಲಿ ಪುರದ ಬಸ್ ಸ್ಟ್ಯಾಂಡ್ ಹತ್ರ ಬಾ. ಬಾ. ಆ? ಪುರದಲ್ಲಿ ತಾನೇ ಇರೋದು ನೀನು?
ಏನು ಇರೋ ಥರ ಕಂಡಿದ್ದೀನಿ ಚಿನ್ನಿ?
ಹಾ, ಬಾ ಅಲ್ಲಿಗೆ. ನಾವು ಈಗ ಬಸವಣ್ಣ ದೇವಸ್ಥಾನ.
ಅಯ್ಯಪ್ಪ, ನಾನು ಬಿದ್ದಿದ್ದೇವೆ.
ಹಾ.
ಮಾತ್ರೆ ಇಲ್ಲ, ಬ್ಯಾಗಲ್ಲ ಐತೆ.
ಬಸವಣ್ಣ.
ಗೈಸ್, ಮಾತ್ರೆನೇ ಮರ್ತ್ಕೊಂಡ್ ಬಂದ್ಬಿಟ್ಟಿದ್ವಿ ನೋಡಿ. ಹಂಗೆ ಸೋನೆ ಥರ ಬರ್ತಾ ಇದೆ, ಅದಕ್ಕೆ ಅದು ಕ್ಲೋಸ್ ಆಗ್ತಾ ಇದೆ. ಮಮ್ಮಿ ಕ್ವಶನ್ಗಳು ನಮ್ಮ ಮಮ್ಮಿಗೀಗ ತುಂಬ ಜನ ತುಂಬ ಕಮೆಂಟ್ ಮಾಡ್ತಾ ಇದ್ರಿ. ಸೊ ಅದೇನಕ್ಕೆ ಆ ಥರ ಕಮೆಂಟ್ ಮಾಡ್ತಿರೋ ಗೊತ್ತಿಲ್ಲ. ಆ್ಯಕ್ಚುಲಿ ಆ ಕಮೆಂಟ್ ನೋಡ್ಕೊಂಡು ನಾವು ನಗ್ತಾ ಇದ್ವಿ. ನಮ್ಮ ಮಮ್ಮಿಗೆ ಇವತ್ತೆಲ್ಲ ಬಂದು ಎಕ್ಸ್ಪ್ಲೈನ್ ಮಾಡಿದೆ. ಮಮ್ಮಿ, ಚಪ್ರ ಹಾಕಿರ್ತಾರಲ್ಲ, ಅದ್ರ ಕೆಳಗಡೆ ಹೋದರೆ ಆಬರ್ಷನ್ ಆಗ್ಬಿಡುತ್ತಂತೆ.
ಅವರು.
ನಿಜನಾ? ಆಮೇಲೆ ಗೃಹ ಪ್ರವೇಶಕ್ಕೆ ಹೋಗ್ಬಾರ್ದಂತೆ. ಅದೇನಕ್ಕಂದ್ರು ಅವ್ರ ಮನೆ ಗೃಹ ಪ್ರವೇಶಕ್ಕೆ ಹೋಗ್ಬಾರ್ದು, ರಮ್ಯ ಅವ್ರ ಮನೆ ಗೃಹ ಪ್ರವೇಶಕ್ಕೆ ಅನ್ನೋ ಹೊಟ್ಟೆ ಕಿಚ್ಚು ಕೇಳಿದ್ರು ಏನೋ ಗೊತ್ತಿಲ್ಲ. ಗೃಹ ಪ್ರವೇಶಕ್ಕೆ ಹೋಗ್ಬಾರ್ದು ತುಂಬ ಜನ ಹೇಳಿದ್ರು. ಬಾಳೆದೆಲೆದು ಪ್ರಮೋದು ಅದು ಒಪ್ಕೊಂಡ್ರು, ಓಕೆ ಫೈನ್. ಅದು ಮಗು ಬೆನ್ನಿಂದೆ ಅದೇನೋ ಮಚ್ಚೆ ಥರ ಬರುತ್ತೆ, ಓಕೆ ಅದನ್ನು ಒಪ್ಕೊಳ್ಳೋಣ. ಇವರು ಏನೋ ಕೇಳೋರಂತೆ. ಅದಾದ್ಮೇಲೆ ಇನ್ನೊಂದು ಯಾವ್ದು ಪಮ್ಮಿ? ಇನ್ನೊಂದು ಅದೇನು ಅಂದ್ರಪ್ಪ, ಏನೇನೋ ಕಮೆಂಟ್ಗಳು ಮಾಡ್ತೀರಾ ಗೈಸ್. ಅದು ನಾನು ಒಂದನ್ನು ಆಲ್ರೆಡಿ ಎತ್ತಿದ್ದೀನಿ, ಇದೇನು ಮೊದಲನೇದಲ್ಲ, ನನ್ನ ಎರಡನೇ ಪ್ರೆಗ್ನೆನ್ಸಿ ಇದು. ಅದಲ್ದೇನೆ ನಮ್ಮ ಮಮ್ಮಿನೂ ಆಲ್ರೆಡಿ ನಮ್ಮನ್ನ ಬೆಳೆಸಿ ಮೊಮ್ಮಕ್ಕಳು ಕಂಡಿದ್ದಾರೆ. ಏನಾದ್ರು ತಪ್ಪಿತ್ತು ಅಂದರೆ ಹೇಳ್ತಾರೆ, ಇಲ್ಲದೆ ಅದೆಲ್ಲ ಅಬೋರ್ಷನ್ ಆಗಿಬಿಡುತ್ತೆ, ಅದಾಗ್ಬಿಡುತ್ತೆ, ಇದಾಗ್ಬಿಡುತ್ತೆ. ಏನಕ್ಕೆ ಅದೆಲ್ಲ ಅಂತ ನನಗೆ ಗೊತ್ತಿಲ್ಲ. ಚಪ್ರದ ಕೆಳಗಡೆ ಆಲ್ರೆಡಿ 2-3 ಸಲ ಓಡಾಡಿದ್ದೀನಿ, ಮತ್ತೇನು ಹಾಗೇ ಇಲ್ಲ, ಆಲ್ರೆಡಿ ಚೆನ್ನಾಗೇ ಇದ್ದೀನಿ.
ಈಗ ಮನೆಗಳಲ್ಲಿ ಪ್ರೆಗ್ನೆಂಟ್ ಹೆಂಗಸರುಗಳಿರ್ತಾರೆ, ಅವ್ರ ಮನೆ ಫಂಕ್ಷನ್ ಎಲ್ಲ ಚಪ್ರದಲ್ಲಿ ಹೋಗ್ಲೇಬೇಕಾದ್ರೆ
ಹೌದು, ಅದು ಹೆಂಗೆ, ಅದು ಯಾವ ಇದ್ರ ಮೇಲೆ ಅಲ್ಲ, ಅದು ತಪ್ಪಲ್ವಾ?
ಏನೂ ಇಲ್ಲ.
ಅದು ಅಬಾರ್ಷನ್ ಅಂತ ವರ್ಡೇ ಫಸ್ಟ್ ಆಫ್ ಆಲ್ ಯೂಸ್ ಮಾಡಬಾರ್ದು ಅಂತ ನಾನು ಹೇಳೋದು.
ಏನೋ
ಒಂದು ಒಳ್ಳೆಯ ವಿಷಯದಲ್ಲಿ ಅದನ್ನು ಯೂಸ್ ಮಾಡಬಾರ್ದು ಅಂತ ಹೇಳೋದು ನಾನು. ಆಲ್ರೆಡಿ ಮಗು ಡೆವಲಪ್ ಆಗೋಗಿದೆ, ಮಗು ಆರೋಗ್ಯವಾಗಿದೆ, ಚೆನ್ನಾಗಿ ಮೂಮೆಂಟ್ ಎಲ್ಲ ಆಗ್ತಿದೆ. ಆ ಟೈಮಲ್ಲಿ ಅದು ಹೆಂಗೆ ಅಬಾರ್ಟ್ ಆಗುತ್ತೆ ಅಂತ ನನಗಂತೂ ಗೊತ್ತಿಲ್ಲ. ಸೊ ನಾನು ನರ್ಸಿಂಗ್ ಮಾಡಿದ್ದೀನಿ, ಬಟ್ ಇದ್ರ ಬಗ್ಗೆ ನನಗೆ ಅಷ್ಟೊಂದು ಗೊತ್ತಿಲ್ಲ. ನೀವೇ ದೊಡ್ಡವ್ರು ಅನ್ಸುತ್ತೆ. ಬಟ್ ಆ ವರ್ಡನ್ನು ಯಾರಿಗೂ ಯೂಸ್ ಮಾಡಬೇಡಿ, ನನಗಲ್ಲ ಯಾರಿಗೂ ಯೂಸ್ ಮಾಡಬೇಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಏನಂತೀಯ ಪಮ್ಮಿಯ ಕಮೆಂಟ್ ನೀನು ನೋಡಿದೆ,
ಹ್ಮ್.
ತಪ್ಪಲ್ವಾ ಅದು ವರ್ಡ್ಸ್ ಯೂಸ್ ಮಾಡೋದು?
ಹೌದು, ಆ ವರ್ಡ್ ಯೂಸ್ ಮಾಡಬೇಡಿ. ಸಜೆಷನ್ ಕೊಡೋದ್ರೆ ಕೊಡಿ, ತಗೋತೀವಿ, ಅಕ್ಸೆಪ್ಟ್ ಮಾಡ್ತೀವಿ.
ಅಷ್ಟೇ.
ಬಟ್ ಆ ಥರ ಸಜೆಷನ್ಸ್ ಬೇಡ ಅಂತಷ್ಟೇ.
ಹೌದು, ತಪ್ಪು ಅದು ಮಾಡೋದು.
ಯಾವ್ದೆಲ್ಲ ಮೂಢನಂಬಿಕೆಯಿಂದ ಆಚೆ ಬನ್ನಿ.
ಮೂಢನಂಬಿಕೆ ಅಲ್ಲ ಮಮ್ಮಿ, ಅಬಾರ್ಷನ್ ಅಂತ ವರ್ಡ್ ಹೇಳ್ಬಾರ್ದು ಅಂತ ಅಷ್ಟೇ. ನಾನು ವರ್ಡ್ ಏನಕ್ಕೆ ಹೋಗಿ ನಿಮ್ಮ ಫ್ಯಾಮಿಲಿ ಹೇಳ್ಕೊಳ್ಳಿ, ನಾನು ಬೇಡ ಅನ್ನಲ್ಲ.
ಏನ ಏನ್
Because ನಾನು ಆಲ್ರೆಡಿ ಅಪ್ಪುದ್ರಲ್ಲಿ ಹೆಂಗಿದ್ದೀನಿ ಅದೇ ರೀತಿ ಗೋ ವಿತ್ the flow ಅಂತ ಅಂದ್ರೆ ಹೆಂಗೆ ಹೋದೆ ಅದೇ ರೀತಿ ಫ್ಲೋ ಅಲ್ಲೇ ನಾನು ಹೋಗ್ತಾ ಇದ್ದೀನಿ.
ಏನಿಲ್ಲ
ಅದೇ ರೀತಿ ಪ್ರೆಗ್ನೆನ್ಸಿನ ಎಂಜಾಯ್ ಮಾಡ್ತಾ ಇದ್ದೀನಿ ನಾನು. ಗೊತ್ತು ನನಗೂ ಹೆಂಗಿರಬೇಕು, ಏನು ತಿನ್ನಬೇಕು, ಏನು ತಿನ್ನಬಾರ್ದು. ಆ ಥರ ಇದ್ದಿದ್ರೆ ನಾನು ಪಪ್ಪಾಯನೇ ಯಾವತ್ತೂ ತಿನ್ಬೋದಿತ್ತು. ಪಪ್ಪಾಯ ತಿನ್ಬೋದು, ರಾ ಪಪ್ಪಾಯ ಬರುತ್ತೆ ನೋಡಿ, ಅದನ್ನು ತಿನ್ನಬಾರ್ದು, ಅದು ಮೇಯ್ನಾಗಿ ಗೊತ್ತಿರಬೇಕು. ಪೈನಾಪಲ್ಲು ಡಾಕ್ಟರೇ ಸಜೆಸ್ಟ್ ಮಾಡಿದ್ದು ತಿನ್ನಬೇಡಿ ಅಂತ. ಸೊ ಅದು ಎರಡು ನಾನು ತಿಂತಾ ಇಲ್ಲ. ಅದಾದಮೇಲೆ ಎಳ್ಳು ತಿನ್ನಬೇಡ, ಹೀಟ್ ಜಾಸ್ತಿ ಅಂದಿರು ನಮ್ಮ ಮಮ್ಮಿ, ಅದು ತಿನ್ನಲ್ಲ. ಅದು ತಿನ್ನಬೇಡಿ ಅಂತ ನಮ್ಮ ಮಮ್ಮಿ ಹೇಳ್ತಾರೆ. ಸೊ ಅದನ್ನು ನಾವು ತಿನ್ನಲ್ಲ, ಓಕೆನಾ? ಸಜೆಷನ್ ಕೊಡೋದಾದರೆ ಒಳ್ಳೆ ಸಜೆಷನ್ ಕೊಡಿ, ಕೆಟ್ಟ ಕೆಟ್ಟ ಸಜೆಷನ್ನ ಕೊಡಬೇಡಿ. ಸೊ ಎಸ್, ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಅದು ಬೆಟ್ಟ ಬೇರೆ ಹತ್ತುತ್ತೀನೋ ಇಲ್ವೋ ನನಗೂ ಗೊತ್ತಿಲ್ಲ, ನೋಡೋಣ.
ಹತ್ತು ಬೇಗ.
ಅದು ಬೇಗ.
ಹತ್ತುತ್ತೀನಪ್ಪ.
ಮವಾನು ಮಾವಾನು.
ಅಲ್ಲ, ನಾನು ಕೊಡಕಿಲ್ಲ ಅವ್ರ ಮನೆಗೆ ಕಣಂದ್ವ.
ಹೆಸ್ರಿಗೇನು? ಮಾವಾನು ಮಾವಾನು.
ಈ
ಕುಡ್ಕಮ್ಮ ಕುಡ್ಕ ಮಾವಾನು.
ಅಳುವೆ.
ಕುಡ್ಕ ಮಾವಾನು.
ಮಮ್ಮಿ, ವಿಡಿಯೋ ಬರ್ತಾ ಇದ್ದೀವಿ, ಸುಮ್ಮನೆ.
ಬೇಡ ಬೇಡ, ಅದೇ.
ಏ ಪಮ್ಮಿ, 200 ಕೊಂಡ.
ಬೇಡ. ಏ ಬೇಡ ಬಿಡು, ಅದೇ.
ಕೊಡು, ತಗೊಳಕಾಯ್ತದೆ.
ಕೊಟ್ಟ ನಿಂಗೆ 200 ಅವನು?
ಏ ಕೊಡು, ತಗೊಳಕಾಯ್ತದೆ.
ಗೈಸ್, ಆವಾಗಲೇ ದುಡ್ಡು ಇಸ್ಕೊಂಡವನೇ ಅಪ್ಪೋ.
ಏ ಎಲ್ಲ ಕಿತ್ಕೊತದೆ.
ಆವಾಗಲೇ ಈಸ್ಕೊಂಡಲ್ಲ.
ಮಾವ ಎಲ್ಲ ಮಾವ ಹೊಂಟೋದಕ್ಕಲ್ಲ ಅತ್ತಗೆ.
ನೀನು ಕೊಟ್ಟನ ದುಡ್ಡು ಅದು?
ಬಾ ಬಾ ನೀನು.
ಹಾಂ ಹಾಂ, ನೀನು ಎಂತ ಗೊತ್ತಾ, ಗೋಲ್ಕ ನೀನು.
ಏ ಹಂಗಂದ್ರೆ ಬಂದು ಬಿಡ್ತಾನೆ ಬೈತಗೆ.
ನಮ್ಮ ಮನೇಲಿ ಒಂದು ದೊಡ್ಡ ಗೋಲ್ಕ ಇದ್ದಂಗೆ ಚಿನಿ.
ಬಾ.
ಅಲ್ಲಿ
ಸಾವಾಗೈತಾ? ನೋಡ್ಬಾರ್ದು ಹಂಗಾರೆ ನಾನು. ಬಾಯ್ ಮಾಡ.
ಸಕುಚು.
ಬಾ, ಕುತ್ಕೋ. ಬಾ ಬಾ.
ಬರ್ತೀನಿ ನಡಿ, ನಾನು ಆಮೇಲೆ ಸ್ಕೂಟ್ರಲ್ಲಿ ಬರ್ತೀನಿ.
ಅಯ್ಯೋ, ಹಂಗಂದ್ರೆ ಬಂದು ಬಿಡ್ತಾನೆ ಬಾಲ.
ಬೇಡ ಬಾ.
ಸ್ಕೂಟ್ರಲ್ಲಿ ಬರ್ತೀನಿ ನಡಿ.
ಏ ಬೇಡ.
ಬೆಳಿಗ್ಗೆನೆ ಏನ್ವೇ ಬೇಕಾದ್ರೆ ಹೋಯ್ತಾನೆ ಇರಲ್ಲ ಕೆಲ್ಸಕ್ಕೆ ಅಂತಾನೆ ಬೇಕಾದ್ರೆ.
ಇಲ್ಲ.
ಸ್ಕೂಟ್ರಲ್ಲಿ ನಿಲ್ಸಿಲ್ವಾ ತಂದಿ? ಅಲ್ಲಿಲ್ಲ, ಊರೊಳಗಡೆ ಇರೋದು ಗಾಡಿ.
ಸರಿ ಜಪಾನ.
ಬಾ ಬೇಗ.
ಮೊಳಕಾಕು ತಲೆಯ.
ಬೇಗ ಬರ್ತದ ಬಾ.
ಜಪಾನ.
ಈ ಕಡೆ ಅಕ್ಕಾಲಿ.
ಮತ್ತೆ ಅಂದಲ್ಲ ಹೇಳಿದ್ದೆ ನೋಡಿ, ನಾವು ಹೋಗುವ. ಗೋಗಲಮ್ಮ ಕೈ ಮುಗಿ.
ಪಾಪುಗೆ.
ಅಲ್ಲಿ ಕೈ ಮುಗಿಲ ಮಾರಮ್ಮಗೆ.
ಪಾಪುಗೆ.
ಮಾರಮ್ಮ ಕಾಪಾಡವ.
ಗೈಸ್, ಕಾರ್ನ ಇಲ್ಲೇ ಪಾರ್ಕ್ ಮಾಡಿ ಹೋಗ್ತಾ ಇದೀವಿ.
ನೋಡಿದ್ಯಾ?
ನಮ್ಮ ರಾಜರ ಬೀದಿ ತುಂಬ ದೊಡ್ಡದು, ಕಾರ್ ಪಾರ್ಕ್ ಮಾಡೋಕ್ಕಾಗಲ್ಲ. ಅದಕ್ಕೇನೆ ಇಲ್ಲೇ ಹಾಕ್ಬಿಟ್ಟು ಹೋಗ್ತಾ ಇದ್ದೀವಿ.
ಅಪ್ಪ, ಆ ಕಡೆ ಮಿರರ್ ಓಪನ್ ಆಗುತ್ತೆ.
ನೋಡಿ, ಈ ಥರ ಇದೆ ರೋಡು, ನಿಲ್ಸೋಕ್ಕಾಗಲ್ಲ. ಲಾಸ್ಟ್ ಟೈಮೇನೆ ಕಷ್ಟಪಟ್ಟು ತೆಗ್ದಿದ್ವಿ. ಆಂಟಿ ನೋಡಿ, ಯಾವಾಗಲೂ ರೋಡಲ್ಲಿ ಏನಾದ್ರು ಬೆಳಗ್ತಾ ಇರ್ತಾರೆ, ಇಲ್ಲ ಅಂದರೆ ತೊಳಿತಾ ಇರ್ತಾರೆ. ರೆಡಿನೇ ಆಗಿಲ್ಲ ದೇವಸ್ಥಾನಕ್ಕೆ.
ಅವನು ಹೇಳ್ತಾನೆ ಕೇಳು.
ಯಾವಾಗೂ ಉಜ್ಜರಗನ.
ಅಯ್ಯೋ, ಯಾವಾಗಲೂ ಹುಷಾರೋಗಣ.
ಅಂದ್ರೆ ನಾನು ಯಾವಾಗ್ಲೂ ಬಂದ್ರು ಬೆಳಗ್ತಾ ಇರ್ತೀಯಲ್ಲ ಅಂತ.
ಗೈಸ್, ನಮ್ಮ ಮಾಮ ನೋಡಿ ಏನೋ ಮಾಡ್ತಾವ್ರೆ.
ಈಗ ಹೋಯ್ತು.
ಮಮ್ಮ, ಅದು ಕೈಲೇ ಬಿಡಿಸ್ಬೋದಲ್ಲ.
ಹಾಂ, ಬಿಡಿಸ್ಬೋದು. ಅಂದರೆ ಲೇಟ್ ಆಯ್ತದೆ ಅಂತ ಹಚ್ಚಿ ಹಾಕಿದೆ.
ಇದೇನು ಕತ್ತರಿಸ್ತಾ ಇದೀವಿ ಇದು?
10
ಹಂಗೆ ಬಿಡ್ತಾ ಬಿಡ್ತಾ ಇವೆ.
ಗೈಸ್, ನೋಡಿ, ನಮ್ಮ ಮಾಮನ ಅಲ್ಲಿ ಕಾಯಿ ತಂದಿಟ್ಟವ್ರೆ. ನಮ್ಮ ಮಮ್ಮಿಗೆ ಅಲ್ಲಿ ಇವಾಗ ಜಜ್ಜಿಸ್ಕೊತೀನಿ. ಸುಮ್ಮನೆ ಒಳಗಡೆ ಬಂದೆ ನೋಡಿ, ಶಾಕು ನಾನು.
ನಮ್ದ್ರಲ್ಲಿ ಇನ್ನೂ ಇಷ್ಟಿಷ್ಟಪ್ಪ.
ಅವಾಗ ಫೋನ್ ಮಾಡಿದ್ರು ಬರ್ತಾ
ಹೋದ್ ಸಲ ಜಾಸ್ತಿ.
ಗೈಸ್ ನೋಡಿ, ನಮ್ಮ ಮಮ್ಮಿ ಚಚ್ಚಿ ಉಪ್ಪು ಖಾರ ಹಾಕಿ ಮಸಾಲೆ ಮಾಡಿ ಇಟ್ಟ. ಹುಳಿ ಉಪ್ಪು ಖಾರ ಹೆವಿ ತಿಂದೀನಿ. ನಮ್ಮ ಮಮ್ಮಿಯು ನಮ್ಮ ಮಾಮನೂ ಸೇರಿಕೊಂಡು ಏನೇನೋ ಹಾಕಿ ಫುಲ್ಲು ಹೆಲ್ದಿಯಾಗಿ ರೆಡಿ ಮಾಡಿದರು. ಅದಕ್ಕೆ ನಾನು ಹೇಳ್ತಾ ಇದ್ದೆ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟಿದ್ರಲ್ಲ, ಅನ್ಹೆಲ್ದಿ ಅನ್ಹೆಲ್ದಿ, ನಾನು ತಿನ್ನಲ್ಲ ಅಂದ್ಕೊಂಡು ಹೇಳ್ತಾ ಇದ್ದೆ. ಚೆನ್ನಾಗಿತ್ತು, ಬಟ್ ನಾನು ಜಾಸ್ತಿ ತಿನ್ನೋಕ್ಕಾಗಲಿಲ್ಲ. ಜಾಸ್ತಿ ತಿಂದಷ್ಟು ಅದು ಹೊಟ್ಟೆ ನೋವು ಬರೋಕ್ಕೆ ಶುರು ಆಗೋಯ್ತು ನನಗೆ ಅಂದ್ಬಿಟ್ಟು ಲೈಟಾಗಿ ಸ್ವಲ್ಪನೇ ತಿಂದೆ. ಆಮೇಲೆ ನಮ್ಮ ಅಕ್ಕ ಕಾಫಿ ಕೊಟ್ಟಳು. ಅದು ಇದು ಎಲ್ಲ ಒಂದು ಸ್ವಲ್ಪ ಸಿಹಿ ಜಾಸ್ತಿ ಆಗೋಯ್ತಲ್ಲ, ಅದು ಮಕ್ಕೊಡ್ದಂಗೆ ಆಗ್ತಾಯಿತ್ತು. ನಮ್ಮ ಮಾಮ ಏನೇ ತಿಂದ್ರೂ ಒಂದು ಊಟ ಆಗಲಿ ಟಿಫನ್ ಆಗಲಿ ಒಂದು ಏನೇ ತಿನ್ನುವಾಗ್ಲೂ ನಾವು ಮನೇಲಿ ಬಾಳೆದೆಲೆ ಹಾಕ್ಕೊಡ್ತಾರೆ. ನಮ್ಮ ಮಾಮನ ಕೇಳ್ತಾ ಇದ್ದೆ, ನೀವು ಮಾಡಿದ ಕಮೆಂಟ್ನು ಬಾಳೆದೆಲೆಯಲ್ಲಿ ತಿನ್ನಬಾರ್ದು ಅಂತ. ಅದೆಲ್ಲ ಏನೂ ಇಲ್ಲ, ಸುಳ್ಳು, ಅದೆಲ್ಲ ನಂಬೇಡ ನೀನು, ತಿನ್ಬೋದು, ರಕ್ತ ಶುದ್ಧಿ ಆಗುತ್ತೆ, ಆ ಥರ ಏನೂ ಇಲ್ಲ ಅಂದ್ಕೊಂಡು ಹೇಳ್ತಾಯಿದ್ರು. ಆಮೇಲೆ ನಮ್ಮ ತಾತ ಕಿಚಡಿ ಅನ್ನ ಪಾಯಸ ವಡೆ ಎಲ್ಲನೂ ತಂದುಕೊಟ್ಟು ತಿನ್ನಿ ಮಗ ತಿನ್ನಿ ಮಗ ಅಂದ್ಕೊಂಡು ಇಟ್ಟಿದ್ದರು. ಸೊ ನಾನು ದೇವಸ್ಥಾನದ ಪ್ರಸಾದ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ನಿಮಗೂ ಗೊತ್ತು. ಆದ್ದರಿಂದ ನಾನಂತೂ ಏನೂ ತಿನ್ನಲ್ಲ ಅಂದ್ಬಿಟ್ಟು ಒಂದು ಅರ್ಧ ವಡೆ ಅವ್ರ ಪ್ರೀತಿಯಿಂದ ತಂದು ಕೊಟ್ರಲ್ಲ ಅಂದ್ಬಿಟ್ಟು ಒಂದು ಅರ್ಧ ವಡೆ ತಿಂದೆ ಅಷ್ಟೇ.
ಎಸ್ ಗೈಸ್, ಇವಾಗ
ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಮಾಮ ಡ್ರೈವಿಂಗು, because road ಚಿಕ್ಕದಾಗಿದೆ, ಅದಕ್ಕೆ ಇವ್ರ ಹಸ್ಬೆಂಡು ಓಡಿಸ್ತಾ ಇದ್ದಾರೆ.
ದೇವಸ್ಥಾನಕ್ಕೆ
ಮಮ್ಮಿ ರೇಗಿಸ್ತಾ ಇದ್ರು, ನಿಮ್ಮ ಆಂಟಿ ಹುಡುಗಿ ಆಗ್ಬಿಟ್ಟಿದ್ದಾರೆ ನೋಡು ಅಂತ. ನೋಡಿ ಭೂಮಿ ಹೆಂಗಂತಾರೆ ಅಂತೈತೆ
ಅನ್ನ.
ಮಮ್ಮಿ, ಏನೇನು ನಿಮ್ಮ ಆಂಟಿ ಹುಡುಗಿ ಆಗ್ಬಿಡಿ. ಯಾರು ಸಾಂಗ್ ಹಾಕಿದ್ದು?
ಏ ಅದೇ ಬರ್ತಾ ಇರೋದು ಸುಮ್ಮನೆ.
ಇದೇ ಫಸ್ಟ್ ಟೈಮು ನಾವು ಕಾರಲ್ಲಿ ಇಷ್ಟು ಫಾಸ್ಟಾಗಿ ಹೋಗಿದ್ದು ಅಂತಲೇ ಹೇಳ್ಬೋದು. ನಮ್ಮ ಮಾಮ ಅಂತೂ ಏನು ಜರ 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 ಅಂತ ತೆಗಿತಾಯಿದ್ರು ಕಾರ್ನ. Because ಅವರು ಅಲ್ಲಿ ಲೋಡ್ ಗಾಡಿಗಳು, ದೊಡ್ಡ ದೊಡ್ಡ ಗಾಡಿಗಳೆಲ್ಲ ಓಡಿಸ್ತಾರೆ, ತುಂಬ ಎಕ್ಸ್ಪರ್ಟು ನಮ್ಮ ಮಾಮ. ನಮ್ಮ ಮಮ್ಮಿ ಮೊದಲನೇ ತಮ್ಮ ಅವರು, ತುಂಬ ಚೆನ್ನಾಗಿ ಓಡಿಸ್ತಾರೆ. ಆ್ಯಂಡ್ ಅಲ್ಲಿಂದ ನಾವು ಟೆಂಪಲ್ಗೆ ರೀಚ್ ಆದ್ವಿ. ಬೆಟ್ಟ ಅದು ಏನಷ್ಟು ಮೆಟ್ಲುಗಳಿರಲಿಲ್ಲ ಗೈಸ್, ಅಂದರೆ ಜಾಸ್ತಿ ಕಡ್ದಾಗಿರಲಿಲ್ಲ. ಒಂದು ಸ್ವಲ್ಪ ಏನಂತಾರೆ, ನಾವು ನಾರ್ಮಲಾಗಿ ನಡ್ಕೊಂಡು ಹೋಗ್ತೀವಲ್ಲ, ಸೊ ಅದೇ ಥರ ಇತ್ತು. ಜಾಸ್ತಿ ಫುಲ್ ಹೈಟು ಆ ಥರ ಏನೂ ಇರಲಿಲ್ಲ. ನಮ್ಮ ಮಮ್ಮಿ ಹೇಳಿದ್ರು ಆರಾಮಾಗಿ ಹತ್ಬೋದು, ಏನೂ ಆಗಲ್ಲ ಅಂತ. ಒಂದು ಸ್ವಲ್ಪ ಮೆಟ್ಲಿದ್ರೆ ಒಂದು ಸ್ವಲ್ಪ ನಡ್ಕೊಂಡು ಹೋಗೋ ಥರನೇ ಇತ್ತು. ಆ್ಯಂಡ್ ಇಲ್ಲಿ ತುಂಬ ಜನ ಮಾತಾಡ್ಸಿದ್ರಿ, ತುಂಬ ಜನ ಸೆಲ್ಫಿಗಳು ತೊಗೊಂಡ್ರಿ. ಎಲ್ಲರಿಗೂ ತುಂಬ thanks, ತುಂಬ ಪ್ರೀತಿಯಿಂದ ಮಾತಾಡ್ಸಿದ್ರಿ, ತುಂಬ ಖುಷಿ ಆಯಿತು ನನಗೆ, ನನ್ನ ಫ್ಯಾಮ್ಲಿ ಎಲ್ಲರಿಗೂ.
ಅಂದರೆ ನನ್ನ ಫ್ಯಾಮಿಲಿಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಲ್ಲ, ಹೊರಗಡೆ ಹೋದಾಗ ಮಾತಾಡಿಸ್ತಾರೆ ಅಂತ. ಸೊ ಅವರು ಅಷ್ಟೇ ಖುಷಿ ಪಡ್ತಾಯಿದ್ರು. ಅದಾದಮೇಲೆ ಒಳಗಡೆ ದೇವಸ್ಥಾನದ ಒಳಗಡೆ ಪೂಜಾರಿನೂ ನಿಮ್ಮ ವ್ಲಾಗ್ನ ನೋಡ್ತೀವಿ ನಾವು ಅಂದರು. ನಾನು ಯಾರೋ ಬೇರೆಯವರು ಅಂದ್ಕೊಂಡೆ, ಬಟ್ ಆಮೇಲೆ ಗೊತ್ತಾಯಿತು ನಮ್ಮ ಮದುವೆಲಿ ಅವರೇ ನಮಗೆ ಮದುವೆ ಮಾಡಿಸಿರೋದು ಅಂತ. ಆವಾಗ ನಮ್ಮ ಮಮ್ಮಿ ಹೇಳಿದರು, ಇವರೇನೇ ನಿನ್ನ ಮದುವೆಲಿ ಮದುವೆ ಮಾಡಿಸಿದ್ದು ಅಂತ. ಆವಾಗ ಪ್ರಮೋದ್ ಅವ್ರು ಹೇಳಿದರು, ಹೌದು ನನಗೆ ಗೊತ್ತು ಅಂದ. ನಾನೇನು ಹಂಗಾರೆ ಮುಖ ನೋಡಿಲ್ವ ಪೂಜಾರಿದು ಅಂತ ಅನ್ನಿಸ್ತು. ಈಗ ಹೋಗಿ ಮನೆಗೆ ನಾನು ಮೈಸೂರಿಗೆ ಆಲ್ಬಮ್ ಫೋಟೋ ತೆಗೆದಾಗ ಗೊತ್ತಾಗುತ್ತೆ ಇವರೇನಾ ಇಲ್ವಾ ಅಂತ. ಅವ್ರು ಹೇಳಿದ್ರು ವ್ಲಾಗು ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀನಿ ಕಣಪ್ಪ, ಹಿಂಗೆ ಬಾಳಿ, ತುಂಬ ಚೆನ್ನಾಗಿದ್ದೀರಾ, ಇನ್ನು ಮುಂದೆ ಹಿಂಗೆ ಚೆನ್ನಾಗಿ ಬಾಳಿ ಅಂದ್ಕೊಂಡು ಆಶೀರ್ವಾದ ಮಾಡ್ತಾಯಿದ್ರು. ಆಮೇಲೆ ನಮ್ಮ ಮಗ ಇವನು ಅಂತ ತೋರಿಸಿದ್ವಿ. ಓ ಮಗುನೂ ಆಗ್ಬಿಟ್ಟಿದ್ಯಾ ಅಂದ್ಕೊಂಡು ಮಾತಾಡಿಸ್ತಾ ಇದ್ರು. ಅವನಿಗೂ ಎಲ್ಲ ಆಶೀರ್ವಾದ ಮಾಡಿ, ಏನೋ ಬೆಳ್ಳಿದು ಇದು ಬರುತ್ತೆ ಅದರಲ್ಲಿ ಅವನಿಗೂ ಆಶೀರ್ವಾದ ಮಾಡಿ ಕಳಿಸಿದ್ರು. ಸೊ ದೇವಸ್ಥಾನದಿಂದ ಹೊರಗಡೆ ಬಂದಮೇಲೆ ಸ್ವಲ್ಪ ಹೊತ್ತು ಕೂತ್ಕೋಬೇಕು ಅಂದ್ಬಿಟ್ಟು ನಮ್ಮ ಮಮ್ಮಿ ಕೂರಿಸಿದ್ದಾರೆ. ಅಲ್ಲಿಂದ ಸ್ವಲ್ಪ ಜಾತ್ರೆಯಲ್ಲಿ ಸುತ್ತಾಡೋಣ, ಲೈಟಾಗಿ ಜಾತ್ರೆ ಹಾಕಿರ್ತಾರೆ ಅಂದ್ಬಿಟ್ಟು ಹಾಗೆ ನೋಡ್ಕೊಂಡು ಹೋಗ್ತಾ ಇದ್ವಿ. ಆ್ಯಂಡ್ ಪ್ರಸಾದ ಕೂಡ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಅಲ್ಲೂ ಅಷ್ಟೇ ಊಟ ಬಡಿಸೋರೆಲ್ಲ ತುಂಬ ಮಾತಾಡ್ಸಿದ್ರು, ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀವಿ ಅಂದ್ಕೊಂಡು ಖುಷಿ ಆಯಿತು. ಅಪ್ಪು ಆಟ ಸಾಮಾನಿಗೆ ಅಂತಲೇ ನಮ್ಮ ಡ್ಯಾಡಿ ಹತ್ರ 300 ರುಪೀಸ್ ಏನೋ ಇಸ್ಕೊಂಬಂದಿದ್ದ. ಮಾರ್ನಿಂಗ್ ಅವ್ರು ಕೆಲ್ಸಕ್ಕೆ ಹೋಗುವಾಗಲೇ 200 ಇಸ್ಕೊಂಡಿದ್ದ. ಅದಾದಮೇಲೆ ಕೆಲ್ಸದ ಹತ್ರ ನಾವು ಬೇಡ ಅಂದರೂ 100 ಮತ್ತೆ ಇಸ್ಕೊಂಡ. ಅವನೇನೂ ಜಾಸ್ತಿ ತೆಗೆಸ್ಕೊಳ್ಳಿಲ್ಲ. ಅವನ ಹತ್ರ ಇರೋದೆಲ್ಲ ಆಟ ಸಾಮಾನು ಆ ಜಾತ್ರೆಯಲ್ಲೇ ಇತ್ತು ಗೈಸ್. ಆದ್ದರಿಂದ ಅವನು ಒಂದೇ ಒಂದು ಯಾವುದೋ ಆ ಥರ ಇರಲಿಲ್ಲ, ಅದೊಂದು ಇತ್ತು ಅಂದ್ಬಿಟ್ಟು ಅದೊಂದು ತಗೊಂಡ ಅಷ್ಟೇ. ಇವಾಗೆಲ್ಲ ಫ್ಯಾಮಿಲಿ ಒಂದೇ ಸಲ ಊಟಕ್ಕೆ ಕೂತಿದ್ದೀವಿ. ಆ ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಸ್ವೀಟ್ ಹಾಕಿದ್ರು, ಬಟ್ ನಾನು ಹಾಕ್ಸ್ಕೊಳ್ಳಿಲ್ಲ. ಏನಾರು ತಿಂದಿದ್ರೆ ಪಕ್ಕ ನಾನು ಊಟ ಮಾಡೋಕ್ಕಾಗ್ತಿರ್ಲಿಲ್ಲ ಅಂತ ಆಮೇಲೆ ಗೊತ್ತಾಯಿತು. ಅದು ಪ್ರಮೋದ್ ಅವ್ರು ಹಾಕ್ಸ್ಕೊಂಡಿದ್ರು, ಸಿಕ್ಕಾಪಟ್ಟೆ ಸ್ವೀಟ್ ಆಗಿತ್ತು ಅದು. ಆಮೇಲೆ ಹಪ್ಳ, ಗೀ ರೈಸು, ಬಾತು ಏನೋ ಮಾಡಿದರು ಅನಿಸುತ್ತೆ, ಅದು ಖಾಲಿ ಆಗೋಗಿತ್ತು. ಸ್ವಲ್ಪ ನಾವು ಲೇಟಾಗಿ ಹೋಗಿದ್ವಲ್ಲ ಅದರಿಂದ. ಅನ್ನ, ಸಾಂಬಾರು, ಮಜ್ಜಿಗೆ ಎಲ್ಲ ಇತ್ತು ಗೈಸ್. ಅಲ್ಲಿ ತಿಂದ್ಕೊಂಡು ನೆಕ್ಸ್ಟ್ ನಾವು ಹೋಗೋಷ್ಟ್ರಲ್ಲಿ ಮತ್ತೆ ಟ್ರಾಫಿಕ್ ಆಗಿಬಿಡುತ್ತೆ ಅಂದ್ಬಿಟ್ಟು ಮಾಮ ಬೇರೆ ರೂಟಲ್ಲೇ ಹೊರ್ಟೋಗ್ಬಿಡೋಣ, ಆ ಕಡೆ ಹೋದರೆ ಮತ್ತೆ ಜಾಮಾಗಿ ಸಿಗಾಕೊಂಬಿಡ್ತೀವಿ ಅಂತ ಅಂದರು. ಪ್ರಮೋದ್ ಅವ್ರು ಇವತ್ತು ನೋಡಿ ನನ್ನ ಜಾಗ ಕಿತ್ಕೊಂಡ್ಬಿಟ್ಟಿದ್ದಾರೆ. ನಾನು ಹಿಂದೆ ಆರಾಮಾಗಿ ಕೂತಿದ್ದೆ. ಸೊ ಅವನು ಸನ್ ರೂಫಲ್ಲಿ ನಿಂತ್ಕೊಂಡ್ರೆ ಈ ಕಡೆಯಿಂದ ಹೋಗುವಾಗ ನಿಂತ್ಕೊಂಡು ಆ ಕಡೆಯಿಂದ ಬರುವಾಗ ಅಯ್ಯೋ ನಂಗಂತೂ ಸಾಕಾಯ್ತಪ್ಪ, ನಾನು ನಿಂತ್ಕೊಳ್ಳಲ್ಲ ಅಂದ. ಸೋನು ನಿಂತ್ಕೊಳ್ಳಿಲ್ವಲ್ಲ ಅಂತ ಅಪ್ಪುನು ನಾನು ನಿಂತ್ಕೊಳ್ಳಲ್ಲಪ್ಪ, ನಾನು ಕೂತ್ಕೋತೀನಿ ಅಂತ ಕೂತ್ಕೊಳ್ಳೋಕೆ ಬಂದ. ಮನೆಗೆ ಬಂದು ಸ್ವಲ್ಪ ಹೊತ್ತು ಉಮಿ ಮಾಮ ಟೆಂಪಲ್ಗೆ ಬಂದಿರಲಿಲ್ಲ, ಅವ್ರನ್ನ ರೆಡಿ ಮಾಡಿಸ್ಕೊಂಡು ಇವಾಗ ಶ್ರೀರಂಗಪಟ್ಟಣಕ್ಕೆ ಹೋಗ್ತಾ ಇದ್ವಿ. Because ಗರಡಿ ಪೂಜೆ ಇತ್ತು. ನಮ್ಮ ಮಾವ ಅಲ್ಲಿ ಹೋಗಿ 3 ಡೇಸ್ ಆಯಿತು. ನಿನ್ನೆಯಿಂದ ನಮ್ಮ ಮಾವ ಫುಲ್ ಕಾಲು, ಎಷ್ಟು ಗಂಟೆಗೆ ಬರ್ತೀರಾ, ಯಾವಾಗ ಬರ್ತೀರಾ, ಅಂದ್ಕೊಂಡು ನಾವು ಇಲ್ಲಿ ದೇವಸ್ಥಾನಕ್ಕೆ ಹೋಗಬೇಕು, ಅದು ಮುಗಿಸ್ಕೊಂಡು ಬರ್ತೀವಿ ಅಂತ ಹೇಳಿದ್ವಿ. ಅದರಿಂದ ಅವರು ಏನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಿರಲಿಲ್ಲ. ಇಲ್ಲಾಂದರೆ ನಾವು ಹೋಗೋವರೆಗೂ ಗೈಸ್ ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂದ್ಕೊಂಡು ಹೋಗೋಷ್ಟರಲ್ಲಿ ಒಂದು 100 ಸಲನೇ ಕಾಲ್ ಮಾಡ್ತಾಯಿದ್ರು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅಂಬಾದೇವಿ ಅನಿಸುತ್ತೆ ಇದು ದೇವರು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ವರ್ಷಕ್ಕೆ ಒಂದೇ ಸಲ ಇದು ಬಾಗಿಲು ತೆಗೆಯೋದು, ಇದು ಬಿಟ್ಟರೆ ಹನುಮ ಜಯಂತಿಲಿ ತೆಗಿತಾರೆ. ನಮ್ಮ ಮಾಮ ಅಂತೂ ತುಂಬ ಖುಷಿಪಟ್ಟರು. ಅವ್ರಿಗಂತೂ ಗರಡಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಈಗಿನ ಜಿಮ್ಗಳು ಅದು ಇದು ಎಲ್ಲ ನೋಡಿದ್ರೆ ನಮ್ಮ ಮಾಮ ಬೈತಾ ಇರ್ತಾರೆ, ಇವೆಲ್ಲ ಏನು ಆಗಿನ ಕಾಲದ ಎಷ್ಟು ಸರಿ ಅಂದ್ಬಿಟ್ಟು. ಮನೇಲೆಲ್ಲ ಸ್ಟೀಲ್ ಪಾತ್ರೆ ಎಲ್ಲ ತೆಗೆದ್ಬಿಟ್ಟು ನಮ್ಮ ಮಾಮ ಸ್ವಲ್ಪ ಇವಾಗ ಆ ಹಿತ್ತಾಳೆದು ಬರುತ್ತಲ್ಲ, ತಾಮ್ರ ಹಿತ್ತಾಳೆ, ಅದರಲ್ಲಿ ಲೋಟ ತಟ್ಟೆಗಳು, ಅದೆಷ್ಟು 7,000ನೋ ಎಷ್ಟೋ ಕೊಟ್ಟು ತಟ್ಟೆಗಳೆಲ್ಲ ತಂದಿದ್ದಾರೆ. ಅದನ್ನು ಲೋಟಗಳು ಪಾತ್ರೆಗಳೆಲ್ಲನೂ ಹಾಗೆ ಮಾಡ್ತಾಯಿದ್ದಾರೆ. ಹಳೇ ಕಾಲದ್ದೆಲ್ಲ ಅವರು ಈಗಿನ ಜನ್ರೇಷನ್ಗೆ ತೊಗೊಬರ್ತಾ ಇದ್ದಾರೆ. ಆ್ಯಂಡ್ ಪೂಜಾರಿನೂ ಬಂದರು, ಅಷ್ಟರಲ್ಲಿ ಪೂಜೆ ಮಾಡ್ತಾಯಿದ್ರು. ಒಂದಷ್ಟು ಫೋಟೋಗಳೆಲ್ಲ ತೆಗೆಸ್ಕೊಂಡ್ರು ಮಾಮನೂ. ಅವ್ರಿಗಂತೂ ಫುಲ್ಲು ಅದು ಆಯುಧಗಳೆಲ್ಲ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆಮೇಲೆ ನಾನು ಹೊರಡೋಣ ಅಂದ್ಬಿಟ್ಟು ಹೊರಡ್ತಾ ಇದ್ದೆ. ನಮ್ಮ ಮಾವ ಅವ್ರಿಗೆ ಕುಂಕುಮ ಕೊಡಿ ಅಂತ ಅಂದರು, ಅದಕ್ಕೆ ಕೊಟ್ಟೆ. ಕೊಟ್ಟಾದ್ಮೇಲೆ ಮತ್ತೆ ಹೊರಟೆ ನಾನು, ಕಾರ್ ಹತ್ರ ಹೋಗಿದ್ದೆ. ಮತ್ತೆ ಏನೋ ಸ್ವಲ್ಪ ಜನ ಕುಂಕುಮ ಕೊಡಿ ನೀವೇನೇ ಅಂದ್ಬಿಟ್ಟು ಕರೆದ್ರು. ನಮ್ಮ ಮಾವ ಹೋಗಿ ಬನ್ನಿ ಆ ಥರನೇ ಮಾತಾಡ್ಸೋದು ನನಗೆ. ಯಾವತ್ತೂ ಇಲ್ಲಿವರೆಗೂ ಹೋಗು ಬಾ ಆ ಥರ ಯಾವತ್ತೂ ಮಾತಾಡ್ಸಿಲ್ಲ. ಬನ್ನಿ ಹೋಗಿ ತೊಗೊಳ್ಳಿ ಅಂತಲೇ ಮಾತಾಡ್ಸೋದು. ಅವ್ರು ಕಾಲಲ್ಲೂ ಹೇಳಿದ್ರು, ನೈಟು ಬರಬೇಡಿ ನೀವು, ಬೇಗನೆ ಬನ್ನಿ ಅಂತ. ನಾವು ಬೇಗನೆ ಅಂದರೆ ಒಂದು 4 ಗಂಟೆಗೆ ನಾವು ಹೊರಟ್ವಿ. ಸೊ ಬರೋಷ್ಟರಲ್ಲಿ ನಾವು 9 ಗಂಟೆ ಆಯಿತು. ನಮ್ಮ ಮಾಮಿ ಅಮ್ಮನ ಜೊತೆ ಹೋದರೆ ನಾವು ಅಲ್ಲಿ ಇಲ್ಲಿ ಸುತ್ತಾಡಿಕೊಂಡು ಲೇಟಾಗೇ ಹೋಗೋದು. ಸುಮಾರು ಒಂದು 30-40 ಜನಕ್ಕೇ ನಾನು ಕುಂಕುಮ ಕೊಟ್ಟು ಅಲ್ಲಿಂದ ಪಕ್ಕದಲ್ಲೇ ಆಂಜನೇಯ ಟೆಂಪಲ್ ಇದೆ, ಬೆಣ್ಣೆ ಅಲಂಕಾರ ಮಾಡಿಸಿದ್ರು. ಅಲ್ಲೂ ಪೂಜೆ ಮಾಡಿಸ್ಕೊಂಡು ಕೈ ಮುಕ್ಕೊಂಡು ನಾವು ರಿಟರ್ನ್ ಆನ್ the way ಹೋಗ್ತಾ ರಂಗನಾಥ ಟೆಂಪಲ್ಗೆ ಹೋಗ್ಬಿಟ್ಟು ಹೋಗೋಣ. ಲಾಸ್ಟ್ ಟೈಮ್ ಹೋದಾಗ ಸಿಕ್ಕಾಪಟ್ಟೆ ರಶ್ ಇತ್ತು, ಡಿಸಪಾಯಿಂಟ್ ಆಗಿ ಹೋಗಿದ್ದೆ ನಾನು, ಅಯ್ಯೋ ದೇವ್ರನ್ನ ನೋಡೋಕ್ಕಾಗಲಿಲ್ವಲ್ಲ ಅಂತ. ಸೊ ಫೈನಲ್ ಇವತ್ತು ಒಂದು ಚೂರು ಜನ ಇರಲಿಲ್ಲ, ಡೈರೆಕ್ಟ್ ನಮಗೆ ದರ್ಶನ ಸಿಕ್ತು. ಆರಾಮಾಗಿ ಹೋಗಿ ದೇವ್ರನ್ನ ಒಂದಷ್ಟು ಹೊತ್ತು ನೋಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಟೆಂಪಲ್ ಒಳಗಡೆನೆ ಒಂದು ಹಾಫ್ ಆನ್ ಅವರ್ ಇದ್ವಿ ಅನಿಸುತ್ತೆ. ಪ್ರಮೋದ್ ಅವರು ಅದೇನೋ ಸ್ವರ್ಗದ ಬಾಗಿಲು ಏನೋ ನೋಡು ಅಂದ್ಬಿಟ್ಟು ಹಂಗೆ ತೋರಿಸ್ತಾ ಇದ್ರು. ಹಾಗೆ ನೋಡ್ತಾ ಇದ್ದೆ. ಅಲ್ಲಿ ಒಂದು ಪಾದ ಇತ್ತು, ಅದಕ್ಕೆ ಸ್ನಾನ ಮಾಡಿಕೊಂಡು ಹೊರಗಡೆ ಬಂದು ಸ್ವಲ್ಪ ಹೊತ್ತು ಕೂತಿದ್ದು. ಅಪ್ಪು ಫೋಟೋಸ್ ತೆಗೀರಿ, ಅದು ತೆಗೀರಿ, ಇದು ತೆಗೀರಿ ಅಂದ್ಕೊಂಡು ಆನೆ ಮೇಲೆಲ್ಲ ಕೂತ್ಕೋತಾ ಇದ್ದ. ಸರಿ ಆಯಿತು ಅಪ್ಪು ಕೂತ್ಕೋ ತೆಗಿತೀನಿ ಅಂದ್ಬಿಟ್ಟು. ಅವನು ಏನಂದರೆ ನಾನು ವೀಡಿಯೋ ಮಾಡೋದು ಮರ್ತಿದ್ರೆ ಗೈಸ್, ಅವನೇ ನೆನಪಿಸ್ತಾ ಇರ್ತಾನೆ, ಅಮ್ಮ ವೀಡಿಯೋ ಮಾಡಮ್ಮ, ನೀನು ವೀಡಿಯೋ ಮಾಡೋದೇ ಮರ್ತ್ಬಿಟ್ಟಿದೀಯಾ ಅಂತ. ಸೊ ನಾವು ಹೊರಗಡೆ ಬರೋಷ್ಟ್ರಲ್ಲಿ ಆಲ್ರೆಡಿ ಸ್ವಲ್ಪ ಕತ್ತಲೆ ಆಗೋಗಿತ್ತು.
ಇನ್ನೇನೋ ಮನೆಗೆ ಹೋಗೋಣ ಅನ್ನೋಷ್ಟರಲ್ಲಿ ನಾವು ಹೊರಗಡೆ ಬಂದರೆ, ಮಾಮನ ಜೊತೆ ಬಂದ್ರಂತೂ ನಾವು ಏನಾದರೂ ತಿಂದೆ ಮನೆಗೆ ಹೋಗೋದೇ ಇಲ್ಲ. ಸೊ ಹೋಟೆಲ್ ಇತ್ತಲ್ಲ, ಆ ಹೋಟೆಲ್ಗೆ ಬಂದ್ವಿ. ಸ್ವಲ್ಪ ಜನ ಗೊತ್ತಿರುತ್ತೆ ಯಾವ ಹೋಟೆಲ್ ಏನು ಅಂತ ಇದು. ಅಲ್ಲಿ ನಾವು ಫಸ್ಟು ಗೋಬಿ ಮಂಚೂರಿ ತೊಗೊಂಡ್ವಿ. ನಾನು ಜಾಸ್ತಿ ಬೇಡ ಅಂದ್ಬಿಟ್ಟು ಜಾಸ್ತಿ ಹಾಕ್ಸ್ಕೊಳಕ್ಕೆ ಹೋಗಲಿಲ್ಲ. 2 ಪೀಸ್ ಹಾಕ್ಸ್ಕೊಂಡೆ, ಅದೇ ನಂಗೆ ಜಾಸ್ತಿ ಆಗೋಯ್ತು, ತಿನ್ನೋಕ್ಕಾಗಲಿಲ್ಲ. ಅಪ್ಪುಗೆ ಹಾಕ್ಬಿಟ್ಟೆ ನಾನು. ಅಪ್ಪು ಆದರೆ ಗೋಬಿ ತಿಂತಾನೆ. ಅದಾದಮೇಲೆ ಪೆಪ್ಪರ್ ಮಸಾಲೆ, ಇದು ನಮ್ಮ ಮಮ್ಮಿ ಹೇಳ್ತಾಯಿದ್ರು, ಆವಾಗ ಒಂದು ಸಲ ನಮ್ಮ ಅಣ್ಣ ತಿಂದಿದ್ದ ಇದನ್ನು ಅಂದ್ಬಿಟ್ಟು, ಅದು ನನಗೆ ನೆನಪಾಗಿ ಅದನ್ನು ತೊಗೊಳ್ಳೇಬೇಕು ಅಂದ್ಬಿಟ್ಟು ಅದನ್ನು ತೊಗೊಂಡೆ. ಅದಾದಮೇಲೆ ಮಶ್ರೂಮ್ ಗ್ರೇವಿನ ಆರ್ಡರ್ ಮಾಡಿ ಅದ್ರ ಜೊತೆಗೆ ರೋಟಿನ ಆರ್ಡರ್ ಮಾಡಿದ್ವಿ. ಅದೇ ಹೆವಿ ಆಯಿತು ನಮಗೆ. ಮಾಮಂಗೆ ನೀವೇನಾದರೂ ತೊಗೊಳ್ಳಿ ಮಾಮ ಅಂದೆ. ಮಾಮ ನೀವು ತಿನ್ನಿ ನಾನು ಹೆಂಗೆ ತಿನ್ನಲಿ ಅಂದರು. ಬಟ್ ನಾವು ಹೋಟೆಲ್ಗೆ ಬಂದಷ್ಟು ನಾವು ತಿನ್ನಲ್ಲ, ನಿಮಗೂ ಗೊತ್ತು. ಒಂದು ಬಿರಿಯಾನಿ ತೊಗೊಂಡ್ರೆ ಅದೇ ನಮಗೆ ಜಾಸ್ತಿ ಫೀಲಿಂಗ್. ಮಾಮ ತಗೊಳ್ಳಿ ತಗೊಳ್ಳಿ ಅಂದರು, ತೊಗೊಳ್ಳಿಲ್ಲ. ಸೊ ದೋಸೆ ಎಲ್ಲ ಅದರಲ್ಲೇ ಶೇರ್ ಮಾಡ್ಕೊಂಡ್ವಿ, ದೋಸೆನೂ ತಿನ್ನೋಕ್ಕಾಗಲಿಲ್ಲ. ಸೊ ನಾನು ಅಂದಮೇಲೆ ಸ್ವಲ್ಪ ಜ್ಯೂಸ್ ತೊಗೊಳ್ಳೋಣ, ನಂಗೆ ಆಗ್ತಾ ಇರಲಿಲ್ಲ ಅಂದ್ಬಿಟ್ಟು ನಾನು ಮೋಸಂಬಿ ಜ್ಯೂಸ್ ತೊಗೊಂಡೆ. ಅಪ್ಪು ವಾಟರ್ ಮೆಲನ್ ತೊಗೊಂಡ. ಮಾಮನೂ ಪ್ರಮೋದ್ ಅವರೂ ಲೈಮ್ ಸೋಡಾ ತೊಗೊಂಡ್ರು. ಸೋನು ನನಗೇನು ಬೇಡ ಅಂತ ಅಂದ. ಸೊ ಅಪ್ಪು ಮೈ ಮೇಲೆ ಚೆಲ್ಕೊಂಬಿಟ್ಟ, ಅದಕ್ಕೆ ಮಾಮನೇ ಬಂದು ಕುಡಿಸ್ತಾಯಿದ್ರು. ಆಮೇಲೆ ಸೋನುನು ಅಪ್ಪುನು ನಾವು ಜೋಕಾಲಿ ಆಡ್ತೀವಿ ಅಂದ್ಬಿಟ್ಟು ಆಟ ಆಡ್ತಾಯಿದ್ರು. ಫುಲ್ ಜೋರು ಜೋರಾಗಿ ಆಟ ಆಡ್ತಾಯಿದ್ರು ಗೈಸ್. ನನಗಂತೂ ನಕ್ಕಿ ನಕ್ಕಿ ಸಾಕಾಗೋಯ್ತು, ಅಷ್ಟೂ ನಕ್ಬಿಟ್ಟಿದ್ದೀನಿ ಇವತ್ತು. ಜೋರಾಗಿ ಆಡೋದು, ಅವನು ಫುಲ್ ಕಾಲೆತ್ಕೊಳ್ಳೋದು, ನಮಗೆ ಒಂಥರ ಗಣಪ ಥರ ಕಾಣ್ತಾ ಇದ್ದ ಸೋನು. ಅಪ್ಪು ಒಂದು ಜಾರಬಂಡೀಲಿ ಫುಲ್ ಎಂಜಾಯ್ ಮಾಡ್ತಾ ಇದ್ದ. ಅಲ್ಲಿಂದ ಸ್ವಲ್ಪ ಫ್ರಂಟಲ್ಲಿ ಹಂಗೆ ವೀಡಿಯೋ ಮಾಡಿಕೊಂಡೆ, because ನಮ್ಮ ಬಾಸ್ ಇದ್ರಲ್ಲ, ನಮ್ಮ ಬಾಸ್ನ ವೀಡಿಯೋ ಮಾಡದೆ ಹೆಂಗೆ ಬರೋದು ಅಲ್ವಾ. ಸೊ ಅದಕ್ಕೆ ಹಂಗೆ ವೀಡಿಯೋ ಮಾಡ್ಕೋತಾ ಇದ್ದೆ. ಅಲ್ಲಿಂದ ಬಂದು ಮನೆಗೆ ಎಲ್ಲರಿಗೂ ಟಾಟಾ ಬೈ ಬಾಯ್ ಹೇಳಿ ನಾವು ನಮ್ಮ ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope video ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. Love you all, bye.